ನಮಸ್ಕಾರದ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ನಮ್ಮ ನಿಮ್ಮಲ್ಲಿ ಬೇಕು. ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಸಣ್ಣ ದೊಡ್ಡವರು ತಿಳಿಯದೆ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರ ಹಾಳಾಗಿ ಹೋಗತೇರೆ ಹೊಳೆಯದೆ ಮುಂದ ತಿಳಿಯದೆ.
ಹೊಳೆಯಾದೆ.
ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರೆ ಹಾಳಾಗಿ ಹೋಗತೇರೆ
ಉಳಿಯಾದೆ.
ಈ ಜನ್ಮ ಕಳಿದರೆ ಮತ್ತೊಮ್ಮೆ ಸಿಗುವುದಿಲ್ಲ. ಫೈದೆ ಮಾಡಿಕೊರ ಮರ್ಯಾದೆ. ಬೆಂಕಿ ತಲೆ ಒಳಗೇಟು ಅಡವಿ ಬಿದ್ದರೆ ಆ ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ?
ಗಿಯಗ ಗಿಯಗ ಗಿಯ.
ಏ ಬೆಂಕಿ ತಲೆ ಒಳಗೇಟು ಅಡವಿ ಬಿದ್ದರೆ ಆ ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ?
ಗಿಯಗ ಗಿಯಗ ಗಿಯ.
ಸತಿಪತಿ ಕೂಡಿ ಸಂಸಾರ ಮಾಡ ಪಡೆದಿರಬೇಕು ಜನ್ಮದ
ಫಾಯಿದೆ.
ಕರೆ ನಾನೇ ದೌಡ ಗಳಸಿ ಗಂಟ ಕಟ್ರಿ.
ಕಡಿಯಕ ಬಂದಾವ ನಿಮ್ಮ ವಾಯಿದೆ ಏಗಿಯಗ ಗಿಯಗ ಗಿಯ.
ನಿಮ್ಮ ವಾಯಿದೆ. ಏ ಕರೆ ನಾನೇ ದೌಡ ಗಳಸಿ ಗಂಟ ಕಟ್ರಿ ಸನಿ ಹಾಕ ಬಂದದ
ನಿಮ್ಮ ವಾಯಿದೆ ಗಿಯಗ ಗಿಯಗ ಗಿಯ.
ಮೀಸಲು ಮಾಡಿ ಮಾಡಿ ಕುರಿ ನಮ್ಮ ತಾಯಿ ಮೇನಾ, ನಮ್ಮ ತಾಯಿ ಅಕಿನ ಚಾನಾಕ್ಷಿ.
ಸಿ ಗಿಯಗ ಗಿಯಗ ಗಿಯ.
ನಮ್ಮ ತಾಯಿ ಅಕಿನ ಚಾನಾಕ್ಷಿ.
ಗಿಯಗ ಗಿಯಗ ಗಿಯ.
ಪ್ರಾಣ ಪಂಜರ ದೂರದಲ್ಲಿ ಒಂದು ಜೀವ ಸಲಹಿದಂತ
ಪಾಕ್ಷಿ.
ಮಾಲಕ್ತಿ ಅಕಿನೆ ಫಾಲಾಕ್ಷಿಗೆ.
ಗಾಗಿಯ ಗಾಗಿಯ.
ಮಾಲಕ್ತಿ ಅಕಿನೆ ಫಾಲಾಕ್ಷಿಗೆ.
ಗಾಗಿಯ ಗಾಗಿಯ.
ಏ ನಾನು ನೀನು ಎಂಬ ಮಾತು ಖಾಲಿ ಐತಿ, ನಾನು ನೀನು ಎಂಬ ಮಾತು ಖಾಲಿ ಐತಿ.
ಬಂದ ನೋಡು.
ನಾನು ನೀನು ಎಂಬ ಮಾತು ಖಾಲಿ ಐತೆ. ವಿಷ ಪದ್ರಲ್ಲಿ ಕಟ್ಟಿಕೊಳ್ಳಬಾರದು, ಮರಿಯಲ್ಲದೆ ಹೊರೆದು ಮರೆತು ಮರೆಗೆ ಬಿದ್ದು
ಹೊರಗ ಹುಡುಕಿದರಲ್ಲಿ ಸಿಗಬಹುದು. ಗಿಯಾಗ ಗಾಗಿಯ ಗಾಗಿ ಹಾ.
ನಮ್ಮ ವಿಶ್ವಾಸ ನಿಮಗಿಲ್ಲ, ನಿಮ್ಮ ವಿಶ್ವಾಸ ನಮಗಿಲ್ಲ.
ಮತ್ತೊಂದು ಹೇಳ್ತಾರ ಅವ್ರು.
ಹೆಂಗ ತಮ್ಮ?
ನೋಡು, ಏನ ಭೂಮಿ ತಲೆ ಮೇಲೆ ತಯಾರಾಗಬೇಕಾದ್ರ, ನಿನ್ನ ಶಿವ ನೀಲಕಂಠ ಆಗಬೇಕಾದ್ರ ನಮ್ಮ ಅವ್ವನ ಕಾರಣದ.
ತಯಾರಾಗಬೇಕಾದ್ರ ಹಾ.
ಯಾವಾಗ ಆಗ್ಯದ?
ಯಾವಾಗ?
ಅವ ವಿಷವನ್ನ ಕುಡ್ದು ಹೇಳಿದಾಗ.
ವಿಷ ಕುಡ್ದಿದ್ದ.
ಕುಡಿದ ಕಾಲಕ್ಕೆ ಏನು ಮಾಡ್ಯಾಳ ನಮ್ಮವ್ವ?
ನಮ್ಮ ಪಾರ್ವತ ದೇವಿ ಏನು ನನ್ನ ಗಂಡ ಹೋಗತಿ ಬಾಯಿ ಅಂತ ಹೇಳಿ ತಿಳ್ಕೊಂಡು
ಏ ಶಟ್ಕೊಂಡ್ ಹೋಗ್ತೀನೋ ಅಂತ ತಿಳ್ಕೊಂಡು ಕುತ್ತಿಗೆ ಹಿಚ್ಚಿ ಕೆಡದಾಳ.
ಕುತ್ತಿಗೆ ಹಿಚಿಕಿ ವಿಷವನ್ನು ಹೊರಗೆ ತೆಗೆದಾಳ.
ಅಲ್ಲಿ ಹಿಚ್ಚಿ ಕೆಡದ ಕಾಲಕ್ಕ ಗಂಡಸರ ಕುತ್ತಿಗೆ ಒಳಗೆ ಗಂಟಾಗ್ಯದ.
ಅದು ಒಂದು ನನ್ನ ಶಾಶ್ವತ ಉಳ್ದತಿ ನಮ್ಮ ಅವ್ವ ಮಾಡಿರ್ತಕ್ಕಂಥದ್ದು.
ಇನ್ನ ಭೂಮಿ ತಲೆ ಮ್ಯಾಲ ನಮ್ಮ ಅವ್ವ ಮಾಡಿದ ಕುತ್ತಿಗೆ ಒಳಗೆ ಗಂಟ ಐತಿ.
ಕುತ್ತಿಗೆ ಒಳಗಲ್ಲ, ಪ್ರತಿಯೊಬ್ಬರಿಗೆ ಗಂಡು ಮಕ್ಕಳಿಗೆ ಕೆಟ್ಟ ಗಂಟತಿ, ಹೆಣ್ಣು ಮಕ್ಕಳಿಗೆ ಸಫಾಯಿ ಐತಿ.
ಗಂಟಲದಾಗ ಹಾ ಹಾ ಹೆಣ್ಣು ಮಕ್ಕಳಿಗೆ ಸಫಾಯಿ ಐತಿ.
ಅಲ್ಲಿ ನಮ್ಮ ಕಾಕ ನೋಡ್ಕೋತಾರ ನೋಡ.
ಹಾ ಹಾ, ನೀ ಮಗಳ ಎಲ್ಲಾರ.
ಅದು ನಮ್ಮ ಅವ್ವ ಮಾಡಿದಂಥದ್ದು ಶಾಶ್ವತ ಉಳ್ದತಿ. ನೀನು ಕುಡ್ದು ಹೊಂಟಿದ್ದೀನಿ, ಗಟ್ಟಕತ್ತಿದ್ದಿ, ಅದು ನನ್ನ ಗಂಡ ಉಳಿತೈತಿ, ನನ್ನ ಸರ್ವಸ್ವ ಹೋಗ್ತೈತಿ ಅಂತ ತಿಳ್ಕೊಂಡು
ಹಾ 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 ನಿಮ್ಮನ
ಕುತ್ತಿಗೆ ಹಿಚಿಕಿ ಕೆಸಿದ ಗಂಟು ವಿಷವನ್ನು ಹೊರಗೆ ತೆಗೆದಾಳ.
ಇನ್ನ ಭೂಮಿ ತಲೆ ಮೇಲೆ ಎಟ್ಟ ಗಂಡು ಮಕ್ಕಳು ಅದಾರ, ಎಲ್ಲಾರು ಕುತ್ತಿಗೆ ಒಳಗ ಗಂಟಲ ಒಳಗ ಗಂಟ ಐತಿ.
ಆದ ಗಂಟು ಇರ್ಲಿಕ್ಕಂದ್ರ ನಾನು ನೀ ಹೋಗಿದ್ದಿ ಗೊಡ್ರಕ್ಕ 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 ಮಾಡ್ತಿದ್ದಿ.
ಹಾ, ಅವಾಗ ನಿಮ್ಮ ಅಪ್ಪನ ನೀಲಕಂಠ ಅಯ್ಯಾನ.
ಹಾ.
ನೀಲಿ ಬಣ್ಣ ಬಂದದ.
ಹೌದ್.
ಇದು ಎಲ್ಲ ನಮ್ಮವ್ವ ಮಾಡ್ತಕ್ಕಂಥ ಪವಾಡ ಐತಿ.
ಪವಾಡ ಐತಿ.
ಈಗ ಒಟ್ಟ ನೀ ನಿನ್ನಿಂದ ನೋಡ್ಲಾಕತ್ತೀನಿ, ಬರೇ ಗಂಡ ಅನ್ಲಾಕ್ ಚಾಲು ಮಾಡ್ಯಾನ.
ಹಾ.
ಹೌದಿಲ್ಲ?
ಹೌದ್.
ಗಂಡ ಆಗಬೇಕಾದ್ರ ಒಂದು ಮಾತು ಹೇಳ್ತೇನೆ ನಿನಗ.
ಹಾ. ಹೆಂಗ?
ಹೆಂಗ ಮಾಡ್ಯಾರಪ್ಪ ಅಂತ ಕೇಳ್ರ, ಶಿವ ಪಾರ್ವತಾದೇವಿ ಒಂದಾನ ಒಂದು ದಿವಸ ದೇವಲೋಕದಾಗ ಪಗಡಿ ಆಟವನ್ನ ಆಡ್ತಿರ.
ಹಾ. ಏನ್ ಮಾಡಿದ್ರು? ದೇವಲೋಕದೊಳಗ ಪಗಡಿ ಆಟ ಆಡ್ತಿದ್ರು.
ಹಾ ಹಾ, ಪಗಡಿ ಆಟ ಆಡು ಹೊತ್ನ್ಯಾಗ ಏನಾತು?
ಹಾ.
ಪ್ರಥಮ ಆಟ ಒಳಗೆ ಇವರ ಪರಮಾತ್ಮ ಸೋತು ಬಿಟ್ಟಾನ.
ಸೋತಾನ.
ಸೋತ ಕಾಲಕ್ಕೆ ನಮ್ಮವ್ವ ಏನ್ ಹೇಳ್ತಾಳು?
ಏನ್ ಹೇಳ್ತಾಳವು?
ನೋಡು, ಹೆಣ್ಣಿನ ಬೆನ್ನ ಹತ್ತಾಕ ಹೋಗಬೇಡ.
ಹೆಣ್ಣಂದ್ರ ಇದು ಡೇಂಜರ್ ಇದ್ದಂಗ.
ಏ ಕೆಂಪು ಲೈಟ್ ಇದ್ದಂಗ ಹೆಣ್ಣಂದ್ರ.
ತಮ್ಮ.
ಹಾ ಹಾ.
ಅದಕ್ಕೆ ಹೇಳ್ತಾರ ಹಿರಿಯರ.
ಏನ್ ಹೇಳ್ತಾರು?
ಹೆಣ್ಣಿನ ಬೆನ್ನ ಹತ್ತಿದ್ರಾಗ ಹೋಳತ್ತ, ಬಸ್ಸಿನ ಹಿಂದ್ ಹೋದ್ರ ಧೂಳು ಬಡಿತೈತತ್ತ.
ಹಾ ಹಾ. ಈ ಗೋಲ್ಬಾಯಿ ಹುಡುಗಿಯಿಂದ ಬರೀ ಕಣ್ಣಾಗ ಧೂಳ ಹಾಕ್ವಾನಿ, ಇದು ಮ್ಯಾಲ ಸಿಗಂಗಿಲ್ಲ ನಿನಗ.
ಹಾ.
ನಿನ್ನ ಅಂತ ಗಂಡಸುರ ಭಾಳ ನಮ್ಮ ಬೆನ್ನ ಹತ್ತಿ ಈಗ ಸದ್ಯ 4-5 ತಿಂಗಳೊಳಗೆ ಮ್ಯಾಲ ಹೊರಗೆ ಬಿದ್ದದ.
ಹೌದ್. ಹಾ.
ಹೌದಿಲ್ಲ? ಭಾಳ ಗಂಡಸರು ಹಾಡಿ ಹೋಗ್ಯಾರು, ನಮ್ಮ ತಡಿ ಜೋಡಿ ಯಾರು ಖುಲ್ಲಾ ಮಾಡಿಲ್ಲ, ನಿನಗೆ ಇಂದು ಆಗಂಗೂ ಇಲ್ಲ.
ಹೌದ್.
ಒಂದು ತೊಲಿ ಬಂಗಾರ ಇಟ್ಟು ಬಂದೆ ನಾ ಬಬಲೇಶ್ವರದಾಗ.
ಏನತ್ತ?
ಬರೇ ಈ ಹುಡುಗಿನ ಮನುಷ್ಯದ ಅವಂಗ.
ಈ ಅಲ್ಲಿದಲ್ಲಿ
ಒಂದ ಒಂದ ಸವಾಲಕ್ಕಿದು ಮತ್ತ.
ಹಿಂದಿಂದ ತೆಗ್ಯಾಕ ಹೋಗ್ಬೇಡ.
ಹಾ ಹಾ.
ಹಾ.
ಅದಕ್ಕೆ ಹೇಳ್ತಾಳು.
ಹಾ.
ಎರಡನೇ ಆಟಕ್ಕ ಸೋತ ಅವಾಗ ಏನಂತಾಳ?
ಸೋತ. ಏನ್ ಹೇಳ್ತಾಳವು?
ನೋಡು, ಈಗ ಒಂದು ಕೈಯಾಗ ಡಮರ್ ಇತ್ತು, ಪೈಲ ಆಟಕ್ಕೆ ಕೊಟ್ಟಿ.
ಪೈಲ ಆಟಕ್ಕ ಸೋತಿ.
ಇನ್ನು ಎರಡನೇ ಆಟ ಆಡಿದಿ, ಹುಲಿ ಚರ್ಮ ಕಳೆದು ಕೊಟ್ಟಿ.
ಅದನ್ನು ಸೋತಿ.
ಇನ್ನು ಮೂರನೇ ಆಟಕ್ಕ ನೋಡು, ಬಂಗಾರ ಬೆಳ್ಳಿ ಬೀಳ್ಬೇಕಾದ್ರ ಕೊಳ್ಳಾಗ ನಿನಗೆ ಹಾವು ಐತಿ.
ಹಾ.
ಅರಿವಿ ಹಚ್ಚಡಿ ಬೇಡಬೇಕಾಯ್ತು, ಸುತ್ತಕೋಕ್ ಒಂದು ಹುಲಿ ಚರ್ಮ ಐತಿ.
ಹಾ.
ಭೂಮಿ ಸೀಮಿ ಬೇಡಬೇಕಾಯ್ತು, ಗೋರ್ಯಾಳದಾಗ ನಿನ್ನ ವಸ್ತಿ ಐತಿ.
ಸುಡುಗಾಡ್ದಾಗ ನೀನು ವಸ್ತಿ ಐತಿ.
ಏನು ಕೂಡ ಅವನೇ ತಳೆ ನಮ್ಮವ್ವ ಕೇಳ್ಯಾಳ.
ಕೇಳ್ಯಾಳ.
ಕೇಳಿದ ಕಾಲಕ್ಕೆ ಏನು ಹೇಳ್ತಾನು?
ಏನ್ ಹೇಳ್ತಾನವ್ವ?
ಏನು ಬೇಡತಿ ಬೇಡ.
ಹಾ, ಇನ್ನ ನಾ ಗಂಡಸದ, ಇನ್ನ ಆಡವನ.
ಆದ್ರ ಅವ ಮದ್ರಿ ಬಸ್ಸನಂಗ ಕಚ್ಚಿ ಏರಿಸಿ ಬಂದವ.
ಹಾ.
ಏ ನಾ ಗಂಡಸದ ನಂದವ.
ಹೌದ್.
ಆಹಾ, ಗಂಡಸಿದ್ರ ಇನ್ನೊಂದು ಆಟ ಆಡತ್ ಹೇಳ್ತಾಳ ನಮ್ಮವ್ವ.
ಹೇಳ್ತಾಳ.
ಆ ಆಟ ಆಡಿ ಮೂರನೇ ಆಟಕ್ಕೂ ಸೋತು ಬಿಟ್ಟ.
ಹೌದ್.
ಅವಾಗ ಏನಿಲ್ಲ ಇವನು ಬಲ್ಲಿ.
ಏನು ಇಲ್ಲ.
ನಮ್ಮವ್ವ ಹಂಗ ಬಿಡ್ಲಿಲ್ಲ, ಅವನು ಒಳಗ್ ಹೊಕ್ಕಾಳು, ಅರ್ಧ ನಾರೇಶ್ವರಿ ಆಗ್ಯಾಳ.
ಅರ್ಧ ಭಾಗ ತಗೊಂಡಾಳ.
ಹಾ ಹಾ, ಇನ್ನ ಫೋಟೋದಾಗ ನೋಡು, ಅರ್ಧ ನಾರೇಶ್ವರಿ, ಅರ್ಧ ಪಾರ್ವತಿ, ಅರ್ಧ ಪರಮೇಶ್ವರ ಅದಾರ.
ಹೌದ್.
ಇನ್ನ ಹೆಂಡತಿ ಎಡಕ ಗಂಡ ಬಲಕ ಸುತ್ತಿನ ಸಾರ್ತೈತಿ.
ಹಾ.
ಅದು ಪವಾಡ ಭೂಮಿ ಮೇಲೆ ನಡೆದದ ಐತಿ ನಮ್ಮದು.
ಹೌದ್.
ಹೌದಿಲ್ಲ?
ಹಾ.
ಅವಾಗ ಮುಂದೆ ಅವನು ನಿಚ್ಚ ಬತ್ತಲೆ ಆಗಿ ಹೋಗು ಕಾಲದಾಗ ಏನಾತು?
ಹೌದ್.
ಹೌದಿಲ್ಲ?
ಏನಾಯ್ತು?
ಹೋಗು ಎಳೆದಾಗ ಸಪ್ತ ಋಷಿಗಳು 7 ಮಂದಿ ಹೆಂಡ್ರ ನಿಂತಿರು.
7 ಮಂದಿ ಹೆಂಡ್ರ ನಿಂತಿದ್ರು.
ಇದು 18 ಪುರಾಣದಾಗ ಐತಿ ವಿಷಯ.
ಆಧಾರಬದ್ಧವಾಗಿ.
ಹಾ ಹಾ, ಖುಲ್ಲಾ ಮಾತಾಡವ್ರಲ್ಲವ.
ಅವ್ರು 7 ಮಂದಿ ಮಾತಾಡ್ತಾರ.
ಹಾ ಹಾ, ಏನ್ ಮಾತ ಹಿಂಗ ಖುಲ್ಲಾ.
ಇನ್ನು ಇದೇನೋ ಬರಾಕತೈತಿ, ಬಟ್ಟ ಬದಲೇ ಐತಿ.
ಹಾ ಹಾ,
ಇನ್ನು ಮುಂದಕ್ಕೂಸಿ ಅವ್ರು ಇದ್ರಿಗೆ ನಾವು ಹೋದಿವಂದ್ರ ಇದು ನಮ್ಮನ್ನು ಕೆಡಿಸಿ ಹಾಳಿಗೆ ಹತ್ತದೈತೆ ತಿಳ್ಕೊಂಡು ತಮ್ಮ.
ಏನಾಕದ? ನಾವು ಹೆಣ್ಮಕ್ಳನ್ನ ಇತ್ತೇವಿ, ಇದೊಂದು ಗಂಡಸು ಬತ್ತಲೆ ಆಗಿ ಬರ್ಲಾತಾನಂದ್ರ
ಒಂದ್ ಕಲ್ಲು ತಗೊಂಡ ಕೆಸಿಂದ
ಕಲ್ಲ ಹೆಂಡಿ ತಗೊಂಡು ಇವನ್ ಲಿಂಗಕ್ಕೆ ಹೋಗದಾರು, ಸದ್ದ ಅದ ಭೂಮಿ ಮ್ಯಾಲ ಬಿದ್ದದ ಶಿವನ ಲಿಂಗ ಅಂತಾರ ಅದಕ್ಕೆ.
ಶಿವನ ಲಿಂಗ ತಿಳಿಕರ್ನ ಭೂಮಿ ಮೇಲೆ ಎಲ್ಲರೂ ಪೂಜೆ ಮಾಡ್ತಾರ.
ಹಾ ಹಾ, ಎಲ್ಲಾರು ಗಂಡಸಗ ಲಿಂಗ ಅಂತಾರು, ಹೆಂಗಸಗ ಯವನಿನ ಅಂತಾರ.
ಹಾ. ಯವನಿ ಅತ್ತಾರ.
ನಿಮ್ಮ ಅಪ್ಪನ ಸಾಮಾನು ಕಳಿಸಿ ಭೂಮಿ ಮ್ಯಾಗ ಬಿದ್ದೈತಿ, ಅದಕ್ಕೆ ಶಿವನ ಲಿಂಗ ಅಂತಾರ.
ಹಾ. ಹೌದ್.
ಅವಾಗ ನೋಡು, ನಮ್ಮವ್ವ ಒಂದು ಹಾಡ ಹಾಡ್ಯಾಳ.
ಹೆಂಗ? ಹೆಂಗ?
ಹೆಂಗ ಮಾಡಲವ ಜೀವನ ನನ್ನ ಗಂಡಗ ಇಲ್ಲ ಸಾಮಾನ.
ಬಸಾಪಗ.
ಹಾ ಬಸಪ್ಪ, ನೀ ಖರೆ ಇವತ್ತು ಹುಡುಗಿ ಊರಾಗ ಗಂಡ ಹಾಡಕ್ ಬಂದಿದ್ದೆ ಅಂದ್ರ
ಒಂದು ವರ್ಷ ಟೈಮ್ ಕೊಡ್ತ ನಾ ಸಾಮಾನು ಹಚ್ಕೊಂಡ್ ಬಾಣಿ.
ಬರೇ ಸಾಮಾನ್ ಟಚ್ ಮಾಡ್ಕೊ ಅಂತ ನನ್ನ ಗಂಡ.
ಹೌದ್.
18 ಮಹಾಪುರಾಣದಾಗ ಐತಿ, ಸದ್ದ ಲೌಕಿಕದಾಗ ಐತಿ.
ಬರೇ ಗಂಡ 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 ಅಂತ ಹೇಳಿ ಬಾಯಿ ಮಾತ್ಲೆ ಹೇಳ್ತನಂದ್ರ ಸಾಲದ.
ಹಾ ಹಾ.
ಹಾ.
ಆ
ಮತ್ತೊಂದ
ಹೌದ್.
ಸಾಮಾನ ಕಳಿಸಿ ಬಿದ್ದಾಗ ಅವನು ಕರಿಯಾಕ ವಿಷ್ಣು ಬ್ರಹ್ಮ ಹೋಗ್ಯಾರ.
ವಿಷ್ಣು ಬ್ರಹ್ಮ.
ಹಾ ಹಾ ಹೋಗಿ.
ಅವ್ರಿಗೆ ಏನ್ ಕೇಳಿದ ಅವ ಶಿವ?
ಏನ ಕೇಳಿದ್ರಿ?
ಇದನ್ನ ನಾ ಹೊಳ್ಳಿ ಮಾಸ್ತರ್ನ ಕೇಳಕತ್ತೀನಿ.
ಹಾ.
ಹಾ ಹಾ.
ಅವನ ಸಾಮಾನು ಲಿಂಗ ಕಳಿಸಿ ಬಿತ್ತ, ಸಪ್ತ ಋಷಿಗಳ ಹೆಂಡ್ರು ಕಲ್ಲು ಒಗದ್ರ,
ಹಾ
ಕಲ್ಲು ಹೋಗದ್ರು ಅವನ ಸಾಮಾನ ಭೂಮಿಗೆ ಬೆತ್ತ.
ಕಟ್ಟಾಯ್ತ, ಕಟ್ಟಾಯ್ತು.
ಹೌದ್.
ಕಟ್ಟಾಗ ಏನಪ್ಪಾ ಅಂತ ಕೇಳಿದ್ರ, ಅವು ಪಾತಾಳ ಲೋಕದಾಗ ಹೋಗಿ ಶಿವ ಇದ್ದ, ನೀ ಇಲ್ಲಾದಿ ಜಗತ್ತೆಲ್ಲ ನಿತ್ತೈತಿ, ಬ್ರಹ್ಮ ವಿಷ್ಣು ಕರ್ಯಾಕ ಹೋಗ್ಯಾರ.
ಹಾ. ಹೌದ್. ನಿತ್ತೈತಿ. ಹಾ.
ಅವ್ರಿಗೆ ಏನಂತೇಳಿ ಪರಮಾತ್ಮ ಅವ್ರ ಕಡೆಯಿಂದ ವಚನ ತಗೊಂಡ, ಅದು ಯಾವ್ದ
ಹೇಳ್ತಾರ
ಬಂದ್ ಹೇಳ.
ಬರ್ಲಿಕ್ಕಂದ್ರೆ ಇಷ್ಟು ಮಂದಿಗೆಲ್ಲ
ಶಾನ್ಯಾರ ಬಾಳದಾರ.
ಒಟ್ಟ ಎಂದು ಹುಡುಗಿ ಊರಾಗ ಗೆರಿ ಕೊರದ ಹಾಡನು ಒಟ್ಟು ಬಿಡ ಸಡ್ಲ ಹೇಳ್ತಾನ.
ನಾ ಹೇಳಿ ಹೋಗ್ತೀನಿ ನಾನು.
ಹೌದ್. ಭಾರತ ಮಾತೆಯೇ ಮಕ್ಕಳು ಎಲ್ಲಾರು, ಭಾರತ ಮಾತೆಯೇ ಮಕ್ಕಳು ಎಲ್ಲ ಮಕ್ಕಳು ಎಲ್ಲ.
ಎಲ್ಲಾರು ಮಕ್ಕಳು ಎಲ್ಲಾರು
ಭಾರತ ಮಾತೆ ಮಕ್ಕಳೆಲ್ಲರೂ ಒಂದಾಗಿ ಇರಬೇಕಾಗಿ
ಭವದಿ
ಒಂದೇ ಮಾತ್ರ ಮಹಾತ್ಮ ಕೋಗೆದರ ಸಾಧಾರಣ ಗೆದ್ದದಿಲ್ಲ ಅವರ ಬುದ್ಧಿ.
ಅವರ ಬುದ್ಧಿಗಿಯಾಗ ಗಾಗಿಯಾಗ ಗಿಯ
ಏ ಒಂದೇ ಮಾತ್ರ ಮಹಾತ್ಮ ಕೋಗೆದರ ಸಾಧಾರಣ ಗೆದ್ದದಿಲ್ಲ ಅವರ ಬುದ್ಧಿ.
ಅವರ ಬುದ್ಧಿಗಿಯಾಗ ಗಾಗಿಯಾಗ ಗಿಯ
ಶಾಂತಿ ಸರ್ವಹಿತ ಬುದ್ಧಿಗಾದಿ ಮಾತ ರೀತಿ ನೀತಿ ಇವ ಶುದ್ಧ ಹಾದಿ.
ಹಾದಿ
ಹಾದಿ ತಿಳಿಯದೆ ವಾದ ವಿಶ್ವದ್ರೋಹಿ ಅವನ ಸ್ಥಿರವಾದೆ.
ಗಿಯಾಗ ಗಾಗಿಯಾಗ ಗಿಯ
ಏ ಹಾದಿ ತಿಳಿಯದೆ ವಾದ ಹಾಕವ
ವಿಶ್ವದ್ರೋಹಿ
ತಿರವಾದಿ ಗಿಯಾಗ ಗಾಗಿಯಾಗ
ಹಾದಿಯೋಳು ಮೂರು ಹಾದಿಗಳ ಉಂಟು, ಸೋದ ಮಾಡಿ ನೋಡಕೊರವೋದೇ. ಸದಾ ಭಾವದಲ್ಲಿ ದಿಗಂಬರಿರಬೇಕು ಅವಾಗ ಭಾವ.
ಭವಬಾಗಿಯಾಗ ಗಾಗಿಯಾಗ ಗಿಯ.
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕು.
ಭವಬಾಗಿಯಾಗ ಗಾಗಿಯಾಗ ಗಿಯ.
ಬಾಳ ಜನ್ಮದ ಪುಣ್ಯ ಬೇಕಾಗಿದನ್ನ ತಿಳಿಯೋದ, ಇದನ್ನೆಲ್ಲ ನಾವು ಅಳೆಯೋದಕ್ಕೆ, ಇದನ್ನೆಲ್ಲ ನಾವು ಅಳೆಯೋದಕ್ಕೆ. ತಿಳಿದಳಿದ ಒಳೆದ ಮನ ಮೈಲಿಗೆ ತಳೆಯವಸ, ಹೊಳಿಗೆದರ ಇಸವ ಬೇಕು ಮುಖ್ಯ, ಹೊಳಿಗೆದರ ಇಸವ ಬೇಕು ಮುಖ್ಯ. ಅಂದಿವಾಡಿ ಕವಿಗಳು ಆರಸಿ ನೋಡದಂತವ, ಅರ್ಥ ಮಾಡಿಕೊಂಡ್ರು ಬಲ ಸೌಖ್ಯ, ಅರ್ಥ ಮಾಡಿಕೊಂಡ್ರು ಬಲ ಸೌಖ್ಯ. ಏ ಅಂದೆ ವಾಡಿ ಕವಿರಾಜ ಕಾಸೆ ಮಂದ್ರು, ಅಂದೆ ವಾಡ ಕವಿರಾಜ ಕಾಸೆ ಮಂದ್ರು. ಕವಿರಾಜ ಕಾಸಿ ಮಂದ್ರು, ಈ ಜನ್ಮ ವ್ಯರ್ಥ ನೀವೇ ಕಳಿಬಾರದು. ದೇವರೆದ್ದು ಮರದು ಮರಳಿಗೆ ಬಿದ್ದು ಹೊರಗ ಹುಡುಕಿದರೆಲ್ಲ ಸಿಗಬಹುದು. ಕ್ಯಾಲಿ ರೂಪದೊಳಗೊಂದು ಬಹಳ ಚಂದ ವಿಷಯಗಳು ಮಾತಾಡಿ ಹೇಗಾರ್ತಮ್ಮ.